ನನಗೆ ಸ್ಟೇಜ್ ಮೇಲೆ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ, ಆದರೂ ಇವತ್ತು ಮಾತಾಡಲೇಬೇಕು ನಾನು. ಅಧ್ಯಕ್ಷರು ಎಲ್ಲಿರ್ತಾರೆ ಅಲ್ಲಿ ಕನ್ನಡದ ಹಬ್ಬ, ಒಂದು ಕನ್ನಡದ ಎರಡು ಯಾವ ಎಲ್ಲೋದ್ರೂ ನಾನು ಆ ಸ- ಆ ಸಂಭಾಷಣೆ ಹೇಳ್ತೀನಿ, ಹೇಳ್ಬಿಟ್ಟು ಪ್ರಾರಂಭ ಮಾಡೋಣ. ಅದು ಎಷ್ಟು ಇಷ್ಟ ಆಗುತ್ತೆ ಗೊತ್ತಿಲ್ಲ, ನಾನು ಎಲ್ಲ ಕಡೆ ಹೇಳ್ತೀನಿ. ಅಕ್ಕಡ ಎನ್ನಡ ಇಕ್ಕಡ ಎಕ್ಕಡ ನಡುವೆ ನರಳಿದ ಬಡಪಾಯಿ kannada ಅಂತ ತಿಳ್ಕೊಬೇಡಿ. ಎಕ್ಕಡ ಎನ್ನಡೆಗೆ ಅನ್ನ ಹಾಕ್ತಾ ಇರೋದು ಸಿರಿವಂತ kannada ಅಂತ ಮರಿಬೇಡಿ. ಹಸಿದು ಬಂದವರಿಗೆ ಅನ್ನ ಕೊಡುವುದು, ಅಹಿಂಸೆ ಮಾರ್ಗದಲ್ಲಿ ನಡೆಯೋದು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ಕನ್ನಡಿಗರಿಗೆ ರಕ್ತಗತವಾಗಿ ಬಂದಿರೋ ಗುಣ ಅದು. ಕನ್ನಡದ ಬಗ್ಗೆ, kannada ತಾಯಿ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ಅಂಥವ್ರನ್ನ ಅಡ್ಡಡ್ಡ ಸಿಗದು ಬಿಡ್ತೀಯ ಅನ್ನೋದು ನನ್ನ ಸಿನಿಮಾದ ಒಂದು ಸಂಭಾಷಣೆ. ಧನ್ಯವಾದಗಳು. ಆ, ಈ ಸಿನಿಮಾ fraud Rushi, ಇದನ್ನು ಯಾಕೆ ಮೊದಲು ಸಾಂಗ್ಗಳು ರಿಲೀಸ್ ಮಾಡಿಬಿಟ್ಟು ನಂತರ ಶೂಟಿಂಗ್ ಹೋಗ್ತಾ ಇದ್ದೀವಿ ಅಂತಂದರೆ, ಇವಾಗ ನೀವು ದೊಡ್ಡ ಸ್ಟಾರ್ಗಳು ಸಾಂಗ್ ರಿಲೀಸ್ ಮಾಡಿದ ತಕ್ಷಣ ಒಂದೇ ದಿವಸಕ್ಕೆ ಮಿಲಿಯನ್ ಗಟ್ಟಲೆ ಹೋಗ್ಬಿಡುತ್ತೆ. ಅವರು ಶೂಟಿಂಗು ರಿಲೀಸ್ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳೇ ಇರಬೇಕಂದ್ರೆ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ರೆ ಅದು ಎಲ್ಲರಿಗೂ ರೀಚ್ ಆಗುತ್ತೆ. ನಾವು ಅಷ್ಟು ಪಾಪ್ಯುಲರ್ ಇಲ್ಲ, ಎಲ್ಲರೂ ಹೊಸಬರಾಗಿರೋದ್ರಿಂದ ಇದರಲ್ಲಿ ಟೋಟಲ್ ಏಳು ಸಾಂಗ್ ಬರುತ್ತೆ. ಮೊದಲು ನಾಲ್ಕು ಸಾಂಗ್ ಬಿಡುಗಡೆ ಮಾಡಿ ನಂತರ ಆ, ಒಂದು ಶೂಟಿಂಗ್ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಡಿ ಶತಾಯಗತಾಯ ಡಿಸೆಂಬರ್ ಒಳಗಡೆ ರಿಲೀಸ್ ಮಾಡಲೇಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಏನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು. ಇದರಲ್ಲಿ ಸ್ವಾತಿ ಅಂತ ನಾಯಕಿ, ಇದರಲ್ಲಿ ಎಲ್ಲರೂ, ಇದು ಆ್ಯಕ್ಚುಲಿ ನಾನು ಸುಮಾರು ಸಲ ಹೇಳ್ತಾ ಇರ್ತೀನಿ, ಸಿನಿಮಾ ಮಾಡೋಕ್ಕೆ ಖಂಡಿತವಾಗ್ಲೂ ದುಡ್ಡು ಬೇಕಾಗಿಲ್ಲ, ಸಿನಿಮಾ ಮಾಡೋಕ್ಕೆ ಒಂದು ಒಳ್ಳೆ ಟೀಮ್ ಬೇಕು. ಎಲ್ಲ ಒಳ್ಳೆ ಟೀಮ್ ಸೇರಿಸ್ಕೊಂಡಿದ್ದೀವಿ. ಇವಾಗ ಮಧು ಆಗಿರ್ಬೋದು, ಹನುಮಂತು ಆಗಿರ್ಬೋದು, ರಾಘು ಆಗಿರ್ಬೋದು, ಆಮೇಲೆ ಇವರು ಹರಿಕೃಷ್ಣ, ಎಲ್ಲರೂ ಒಳ್ಳೆ ಟೀಮು. ಖಂಡಿತವಾಗ್ಲೂ ಸಿನಿಮಾ ಡಿಸೆಂಬರ್ ಒಳಗಡೆ ಬಿಡುಗಡೆ ಮಾಡ್ತೀವಿ. ತುಂಬ ಅದ್ಭುತವಾಗಿದೆ ಅಂತ ನಾನು ಹೇಳಲ್ಲ, ಒಂದು ಸಿಂಪಲ್ ಸ್ಟೋರಿ, ಒಂದು ಒಳ್ಳೆ ಮೆಸೇಜ್ ಇದೆ, ಔಟ್ ಆ್ಯಂಡ್ ಔಟ್ ಕಾಮಿಡಿ. ಇದರಲ್ಲಿ ಸ್ವಾತಿ ಅಂತ ನಾಯಕಿ ಪಾತ್ರ, ಅದ್ರ ಜೊತೆ ಇನ್ನೂ ಮೂರು ಜನ ನಾಯಕರಿದ್ದಾರೆ, ಅವರು ಬಂದಿಲ್ಲ ಇವತ್ತು. ನಂತರ ಇದರಲ್ಲಿ ಒಂದು ಪ್ರಮುಖ ಪಾತ್ರ ಇದೆ, ಆ ಪಾತ್ರಕ್ಕೆ ನಾನು ಹುಡುಕ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ನಾಲ್ಕು ತಿಂಗಳ ಹಿಂದೆಗಡೆ ಮೇಡಮ್ ಹೇಳ್ದಂಗೆ ನನ್ನನ್ನು ಯಾರಾದರೂ ನೋಡಿದರೆ, ಈ ಬೆಗ್ಗರ್ಸ್ ಕಾಲೋನಿಯವರು ನೋಡಿದರೆ ಖಂಡಿತವಾಗ್ಲೂ ಎತ್ಕೊಂಡು ಹೋಗ್ ಹೋಗ್ತಾಯಿದ್ರು. ಆ ಒಂದು ಇದರಲ್ಲಿದ್ದೆ ನಾನು. ಸುಮಾರು ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕುಡಿತಕ್ಕೆ ದಾಸನಾಗಿದ್ದೆ. ಆಮೇಲೆ ಇತ್ತೀಚೆಗೆ ಹೋಗ್ಬೋದು ಬರೋಂಗಿಲ್ಲ ಅಂತ ಟೂ ತೌಸಂಡ್ ಸೆವೆಂಟೀನ್ ರಿಲೀಸ್ ಆದಮೇಲೆ ಆ ಸಿನಿಮಾ ಲಾಸ್ ಆದಮೇಲೆ ಇನ್ನೂ ಅಡಿಕ್ಟ್ ಆದೆ. ಯಾವ ರೇಂಜಿಗೆ ಅಡಿಕ್ಟ್ ಆದೆ ಅಂತಂದರೆ, ನನಗೆ ಒಂದು ಒಂದು ಮೂರು ತಿಂಗಳ ಹಿಂದೆಗಡೆ ಕೈಯೆಲ್ಲ ಶೇಕ್ ಬಂದ್ಬಿಡ್ತು, ಕಾಲೆಲ್ಲ ಶೇಕ್ ಬಂದ್ಬಿಡ್ತು, ಕಣ್ಣಲ್ಲಿ ಕಣ್ಣೆಲ್ಲ ಮಂಜು ಬಂದ್ಬಿಡ್ತು. ಆ ಕ ಟೀ ಕುಡಿಬೇಕಂದ್ರೆ ಫುಲ್ ಗಡಗಡ ನಡಗೋದು ಕೈ. ಆವಾಗ ನಾನೊಂದು ಯೂಟ್ಯೂಬಲ್ಲಿ ಅದನ್ನು ನೋ ಓದಿದೆ, ಒಂದು ಸಿಮ್ಟಮ್ಸ್, ಈ ಲಕ್ವಾ ಹೊಡೆಯೋ ಸಿಮ್ಟಮ್ಸ್ ಇದ್ದರೆ ಮಾತ್ರ ಇದು ಬರುತ್ತೆ ಅಂತ. ಕೊನೆಗೂ ನಾನು ಬಿಡೋಕ್ಕಾಗಲಿಲ್ಲ ನನಗೆ. ಯಾಕೆ ಬಿಡೋಕ್ಕಾಗಲಿಲ್ಲ ಅಂದರೆ, ನಾನು ಸಾಲ ಇದೆ, ದೊಡ್ಡ ದೊಡ್ಡ ಸಾಲಗಾರ ಯಾರೂ ಫೋನ್ ಮಾಡಲ್ಲ, ಈ ಸಣ್ಣ ಪುಟ್ಟ ಅವ್ರದ್ದು ಭಾರಿ ಟಾರ್ಚರ್ ಆಗಿತ್ತು. ನಾನು ಅವ್ರನ್ನ ನನಗೊಂದು ಕಾ ಒಂದು ಸ್ವಲ್ಪ ಎಣ್ಣೆ ಹೊಡೆದ ತಕ್ಷಣ ಧೈರ್ಯ ಬಂದ್ಬಿಡೋದು, ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಆ ಕಾರಣಕ್ಕೆ ಎಣ್ಣೆ ಹೊಡೆಯೋಕ್ಕೂ ದುಡ್ಡು ಇರ್ತಾ ಇರಲಿಲ್ಲ. ನಾನು ಇಲ್ಲಿವರೆಗೂ ಅವರು ಇವರು ಅಭಿಮಾನಿಗಳು, ಅವರು ಇವರು ಹಾಕಿದ್ದು ದುಡ್ಡಲ್ಲೇ ಎಣ್ಣೆ ಹೊಡೆದೀನಿ. ನಾವು ಪ್ರತಿಯೊಬ್ಬರ ಹೆಸರು ಬರೆದಿಟ್ಟಿದ್ದೀನಿ, ಖಂಡಿತವಾಗ್ಲೂ ಅವ್ರ ಋಣ ತೀರಿಸ್ತೀನಿ.
ಕೊನೆಗೂ ಆ ಥರ ಪರಿಸ್ಥಿತಿ ಬಂದ್ರೂ ಬಿಡೋಕ್ಕಾಗಲಿಲ್ಲ ನನಗೆ. ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ, ಆಗಲಿ ಯಾವತ್ತಿದ್ರೂ ಮನುಷ್ಯ ಸಾಯೋದಲ್ಲ, ಪ್ಯಾರಲೈಸ್ ಆದರೆ ಏನಾಗುತ್ತೆ, ಹಾಂ ಓಕೆ ಎಲ್ಲ ಮಲ್ಕೊಂಡಿರ್ತೀನಿ, ಎಲ್ಲ ಒಂದು ಆಶ್ ನಮಗಂತೂ ಹಿಂದೆ ಮುಂದೆ ಯಾರೂ ಇಲ್ಲ, ಎಲ್ಲ ಮಲ್ಕೊಂಡಿರ್ತೀನಿ, ಯಾರೋ ಒಂದು ಫೋನ್ಪೇ ಗೀನ್ಪೇ ಮಾಡಿ ಅಂದರೆ ಮಾಡ್ತಾರೆ, ಆಶ್ರಮದವ್ರು ಕೊಡ್ತಾರೆ. ಆ ರೇಂಜ್ ಆ ಆ ಒಂದು ಲೆವೆಲ್ಗೆ ಹೋಗ್ಬಿಟ್ಟಿದ್ದೆ ನಾನು. ಈ ಕುಡಿತ ಇಷ್ಟೊಂದು ಕೆಟ್ಟದು, ಇಷ್ಟೊಂದು ಇದು ಜೀವನನ ಇಷ್ಟೊಂದು ಹಾಳು ಮಾಡುತ್ತೆ ಅಂತ ಗೊತ್ತಿಲ್ಲ. ನಾನು ಕುಡಿತದಲ್ಲಿದ್ದಾಗ ಕುಡಿತಾನೇ ಪ್ರಪಂಚ ಅಂದ್ಕೊಂಡಿದ್ದೆ. ನಾನು ಎಲ್ಲ ಕಡೆ ನಂಬರ್ ಇತ್ತೀಚೆಗೆ ನಂಬರ್ಗಳು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ನಂಬರ್ ನೋಡಿ ಯಾರಾದರೂ ಅಭಿಮಾನಿ ಯಾರೋ ಫೋನ್ ಮಾಡ್ತಾರೆ, ಹಾಕಪ್ಪ ಒಂದು ಇನ್ನೂರು, ಒಂದು ಹಾಕಪ್ಪ ಒಂದು ಮುನ್ನೂರು, ಆ ಥರ ಕೇಳ್ಬೋದು ಅಂತ ನಂಬರ್ ಯಾವ ಆ್ಯಕ್ಚುಲಿ ನನಗೆ ಇದು ಓಪನ್ ಆಗಿ ಹೇಳ್ತೀನಿ, ನಾನು ಟೂ ತೌಸಂಡ್ ಏಯ್ಟಲ್ಲಿ ಒಳಿತು ಮಾಡೋ ಮನುಷ್ಯ ಬರೆದಿದ್ದೀನಿ. ಅದು ಟೋಟಲ್ ಆಗಿ ಒಂದು ಚಾನಲ್ ಎಂಟೂವರೆ ಕೋಟಿ ನೋಡಿದ್ದಾರೆ, ಟೋಟಲ್ ಆಗಿ ಮೂವತ್ತು ಕೋಟಿ ಜನ ನೋಡಿದ್ದಾರೆ. ಅದರಿಂದ ಲಕ್ಷಾಂತರ ಜನ ಬದಲಾಗಿದ್ದಾರೆ. ನನ್ನ ಹತ್ರನೂ ಹೇಳಿದ್ದಾರೆ ಸುಮಾರು ಜನ, ತುಂಬ ಖುಷಿ ಇದೆ. ಅದೇ ರೀತಿ ನಾನು ಈ ಥರ ನಂಬರ್ ಹಾಕಿದಾಗ ಅಧ್ಯಕ್ಷರು ಒಂದು ಸಲ ಫೋನ್ ಮಾಡಿದ್ರು. ಫೋನ್ ಮಾಡಿ ಬನ್ನಿ ಋಷಿ ಅವರೇ ಆಫೀಸ್ಗೆ ಅಂತ. ಅಧ್ಯಕ್ಷರು ಕರೆದ ತಕ್ಷಣವೇ ತುಂಬ ಖುಷಿ ಆಯಿತು. ನಾನು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ನಿಜ ಹೇಳ್ತೀನಿ, ನನಗೆ ಹೋದರೆ ಒಂದು ಮೂರ್ನಾಲ್ಕು ದಿವ್ಸಕ್ಕೆ ಆಗೋಷ್ಟು ಎಣ್ಣೆ ಅಂತೂ ಎಣ್ಣೆಗೆ ದುಡ್ಡು ಅಂತೂ ಸಿಗುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಿಂದ ಹೋದೆ. ಹೋದ ತಕ್ಷಣ ಅದು ಫುಲ್ ಕುಡ್ಕೊಂಡೇ ಹೋಗಿದ್ದು. ಹೋದೆ, ಋಷಿ ಅವರೇ ನೀವು ಈ ಥರ ತುಂಬ ಖುಷಿ ಚೆನ್ನಾಗಿ ಬರ್ದಿದ್ದೀರ, ಒಂದು ಹಾಡು ಬರ್ದಿದ್ದೀನಿ, ಆ ಹಾಡನ್ನು ಕೇಳಿ ತುಂಬ ಚೆನ್ನಾಗಿದೆ ಋಷಿ ಅವರೇ ಹಾಗೆ ಅಂತ ಸ್ವಲ್ಪ ಹೊತ್ತು ಮಾತಾಡಿದ್ರು. ತುಂಬ ಪ್ರೀತಿಯಿಂದ ಮಾತಾಡಿದ್ರು. ಮಾತಾಡಿದ ತಕ್ಷಣವೇ ಅವರು ಜೋಬಲ್ಲಿ, ನಾನು ಸುಮಾರು ಜನನ ನೋಡಿದ್ದೀನಿ ಅಲ್ಲಿ, ಅಂದರೆ ಕೇಳಿದ್ದೀನಿ, ಜೋಬಲ್ಲಿ ಎಷ್ಟಿರುತ್ತೆ ಅಷ್ಟು. ಮಹಾದೇವ ಸ್ವಾಮಿ ಜೊತೆ ಹೋಗಿದ್ದೀವಿ, ಫ್ರೀಡಮ್ ಪಾರ್ಕ್ ಮಹಾದೇವ ಸ್ವಾಮಿ ಅವ್ರ ಜೊತೆ ಹೋಗಿದ್ವಿ. ಜೋಬಲ್ಲಿ ಎಷ್ಟು ದುಡ್ಡಿದೆ ಅಷ್ಟು. ಎಲ್ರಿಗೂ ನಮಸ್ಕಾರ. ನನಗೆ ಸ್ಟೇಜ್ ಮೇಲೆ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ, ಆದರೂ ಇವತ್ತು ಮಾತಾಡಲೇಬೇಕು ನಾನು. ಅಧ್ಯಕ್ಷರು ಎಲ್ಲಿರ್ತಾರೆ ಅಲ್ಲಿ ಕನ್ನಡದ ಹಬ್ಬ, ಒಂದು ಕನ್ನಡದ ಎರಡು ಯಾವ ಎಲ್ಲೋದ್ರೂ ನಾನು ಆ ಸಂಭಾಷಣೆ ಹೇಳ್ತೀನಿ, ಹೇಳ್ಬಿಟ್ಟು ಪ್ರಾರಂಭ ಮಾಡೋಣ. ಅದು ಎಷ್ಟು ಇಷ್ಟ ಆಗುತ್ತೆ ಗೊತ್ತಿಲ್ಲ, ನಾನು ಎಲ್ಲ ಕಡೆ ಹೇಳ್ತೀನಿ. ಅಕ್ಕಡ ಎನ್ನಡ ಇಕ್ಕಡ ಎಕ್ಕಡ ನಡುವೆ ನರಳಿದ ಬಡಪಾಯಿ kannada ಅಂತ ತಿಳ್ಕೊಬೇಡಿ, ಎಕ್ಕಡ ಎನ್ನಡೆಗೆ ಅನ್ನ ಹಾಕ್ತಾ ಇರೋದು ಸಿರಿವಂತ kannada ಅಂತ ಮರಿಬೇಡಿ. ಹಸಿದು ಬಂದವರಿಗೆ ಅನ್ನ ಕೊಡುವುದು, ಅಹಿಂಸೆ ಮಾರ್ಗದಲ್ಲಿ ನಡೆಯೋದು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ಕನ್ನಡಿಗರಿಗೆ ರಕ್ತಗತವಾಗಿ ಬಂದಿರೋ ಗುಣ ಅದು. ಕನ್ನಡದ ಬಗ್ಗೆ, kannada ತಾಯಿ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ಅಂಥವ್ರನ್ನ ಅಡ್ಡಡ್ಡ ಸಿಗದು ಬಿಡ್ತೀಯ ಅನ್ನೋದು ನನ್ನ ಸಿನಿಮಾದ ಒಂದು ಸಂಭಾಷಣೆ. ಧನ್ಯವಾದಗಳು. ಈ ಸಿನಿಮಾ fraud Rushi, ಇದನ್ನು ಯಾಕೆ ಮೊದಲು ಸಾಂಗ್ಗಳು ರಿಲೀಸ್ ಮಾಡಿಬಿಟ್ಟು ನಂತರ ಶೂಟಿಂಗ್ ಹೋಗ್ತಾ ಇದ್ದೀವಿ ಅಂತಂದರೆ, ಇವಾಗ ನೀವು ದೊಡ್ಡ ಸ್ಟಾರ್ಗಳು ಸಾಂಗ್ ರಿಲೀಸ್ ಮಾಡಿದ ತಕ್ಷಣ ಒಂದೇ ದಿವಸಕ್ಕೆ ಮಿಲಿಯನ್ ಗಟ್ಟಲೆ ಹೋಗ್ಬಿಡುತ್ತೆ. ಅವರು ಶೂಟಿಂಗು ರಿಲೀಸ್ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಇರಬೇಕಂದ್ರೆ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ರೆ ಅದು ಎಲ್ಲರಿಗೂ ರೀಚ್ ಆಗುತ್ತೆ. ನಾವು ಅಷ್ಟು ಪಾಪ್ಯುಲರ್ ಇಲ್ಲ, ಎಲ್ಲರೂ ಹೊಸಬರಾಗಿರೋದ್ರಿಂದ ಇದರಲ್ಲಿ ಟೋಟಲ್ ಏಳು ಸಾಂಗ್ ಬರುತ್ತೆ. ಮೊದಲು ನಾಲ್ಕು ಸಾಂಗ್ ಬಿಡುಗಡೆ ಮಾಡಿ ನಂತರ ಒಂದು ಶೂಟಿಂಗ್ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಡಿ ಶತಾಯಗತಾಯ ಡಿಸೆಂಬರ್ ಒಳಗಡೆ ರಿಲೀಸ್ ಮಾಡಲೇಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ.
ಏನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು. ಇದರಲ್ಲಿ ಸ್ವಾತಿ ಅಂತ ನಾಯಕಿ. ಇದರಲ್ಲಿ ಎಲ್ಲರೂ, ಇದು ಆ್ಯಕ್ಚುಲಿ ನಾನು ಸುಮಾರು ಸಲ ಹೇಳ್ತಾ ಇರ್ತೀನಿ, ಸಿನಿಮಾ ಮಾಡೋಕ್ಕೆ ಖಂಡಿತವಾಗ್ಲೂ ದುಡ್ಡು ಬೇಕಾಗಿಲ್ಲ, ಸಿನಿಮಾ ಮಾಡೋಕ್ಕೆ ಒಂದು ಒಳ್ಳೆ ಟೀಮ್ ಬೇಕು. ಎಲ್ಲ ಒಳ್ಳೆ ಟೀಮ್ ಸೇರಿಸ್ಕೊಂಡಿದ್ದೀವಿ. ಇವಾಗ ಮಧು ಆಗಿರ್ಬೋದು, ಹನುಮಂತು ಆಗಿರ್ಬೋದು, ರಾಘು ಆಗಿರ್ಬೋದು, ಆಮೇಲೆ ಇವರು ಹರಿಕೃಷ್ಣ, ಎಲ್ಲರೂ ಒಳ್ಳೆ ಟೀಮು. ಖಂಡಿತವಾಗ್ಲೂ ಸಿನಿಮಾ ಡಿಸೆಂಬರ್ ಒಳಗಡೆ ಬಿಡುಗಡೆ ಮಾಡ್ತೀವಿ. ತುಂಬ ಅದ್ಭುತವಾಗಿದೆ ಅಂತ ನಾನು ಹೇಳಲ್ಲ, ಒಂದು ಸಿಂಪಲ್ ಸ್ಟೋರಿ, ಒಂದು ಒಳ್ಳೆ ಮೆಸೇಜ್ ಇದೆ, ಔಟ್ ಆ್ಯಂಡ್ ಔಟ್ ಕಾಮಿಡಿ. ಇದರಲ್ಲಿ ಸ್ವಾತಿ ಅಂತ ನಾಯಕಿ ಪಾತ್ರ, ಅದ್ರ ಜೊತೆ ಇನ್ನೂ ಮೂರು ಜನ ನಾಯಕರಿದ್ದಾರೆ, ಅವರು ಬಂದಿಲ್ಲ ಇವತ್ತು. ನಂತರ ಇದರಲ್ಲಿ ಒಂದು ಪ್ರಮುಖ ಪಾತ್ರ ಇದೆ, ಆ ಪಾತ್ರಕ್ಕೆ ನಾನು ಹುಡುಕ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ನಾಲ್ಕು ತಿಂಗಳ ಹಿಂದೆಗಡೆ ಮೇಡಮ್ ಹೇಳ್ದಂಗೆ ನನ್ನನ್ನು ಯಾರಾದರೂ ನೋಡಿದರೆ, ಈ ಬೆಗ್ಗರ್ಸ್ ಕಾಲೋನಿಯವ್ರು ನೋಡಿದರೆ ಖಂಡಿತವಾಗ್ಲೂ ಎತ್ಕೊಂಡು ಹೋಗ್ ಹೋಗ್ತಾಯಿದ್ರು. ಆ ಒಂದು ಇದರಲ್ಲಿದ್ದೆ ನಾನು. ಸುಮಾರು ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕುಡಿತಕ್ಕೆ ದಾಸನಾಗಿದ್ದೆ. ಆಮೇಲೆ ಇತ್ತೀಚೆಗೆ ಹೋಗ್ಬೋದು ಬರೋಂಗಿಲ್ಲ ಅಂತ ಟೂ ತೌಸಂಡ್ ಸೆವೆಂಟೀನ್ ರಿಲೀಸ್ ಆದಮೇಲೆ, ಆ ಸಿನಿಮಾ ಲಾಸ್ ಆದಮೇಲೆ ಇನ್ನೂ ಅಡಿಕ್ಟ್ ಆದೆ. ಯಾವ ರೇಂಜ್ಗೆ ಅಡಿಕ್ಟ್ ಆದೆ ಅಂತಂದರೆ, ನನಗೆ ಒಂದು ಒಂದು ಮೂರು ತಿಂಗಳ ಹಿಂದೆಗಡೆ ಕೈಯೆಲ್ಲ ಶೇಕ್ ಬಂದ್ಬಿಡ್ತು, ಕಾಲೆಲ್ಲ ಶೇಕ್ ಬಂದ್ಬಿಡ್ತು, ಕಣ್ಣಲ್ಲಿ ಕಣ್ಣೆಲ್ಲ ಮಂಜು ಬಂದ್ಬಿಡ್ತು. ಆ ಕ ಟೀ ಕುಡಿಬೇಕಂದ್ರೆ ಫುಲ್ ಗಡಗಡ ನಡಗೋದು ಕೈ. ಆವಾಗ ನಾನೊಂದು ಯೂಟ್ಯೂಬಲ್ಲಿ ಅದನ್ನು ನೋ ಓದಿದೆ, ಒಂದು ಸಿಮ್ಟಮ್ಸ್, ಈ ಲಕ್ವಾ ಹೊಡೆಯೋ ಸಿಮ್ಟಮ್ಸ್ ಇದ್ದರೆ ಮಾತ್ರ ಇದು ಬರುತ್ತೆ ಅಂತ. ಕೊನೆಗೂ ನಾನು ಬಿಡೋಕ್ಕಾಗಲಿಲ್ಲ ನನಗೆ. ಯಾಕೆ ಬಿಡೋಕ್ಕಾಗಲಿಲ್ಲ ಅಂದರೆ, ನಾನು ಸಾಲ ಇದೆ, ದೊಡ್ಡ ದೊಡ್ಡ ಸಾಲಗಾರ ಯಾರೂ ಫೋನ್ ಮಾಡಲ್ಲ, ಈ ಸಣ್ಣ ಪುಟ್ಟ ಅವ್ರದ್ದು ಭಾರಿ ಟಾರ್ಚರ್ ಆಗಿತ್ತು. ನಾನು ಅವ್ರನ್ನ ನನಗೊಂದು ಕಾ ಒಂದು ಸ್ವಲ್ಪ ಎಣ್ಣೆ ಹೊಡೆದ ತಕ್ಷಣ ಧೈರ್ಯ ಬಂದ್ಬಿಡೋದು, ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಆ ಕಾರಣಕ್ಕೆ ಎಣ್ಣೆ ಹೊಡೆಯೋಕ್ಕೂ ದುಡ್ಡು ಇರ್ತಾ ಇರಲಿಲ್ಲ. ನಾನು ಇಲ್ಲಿವರೆಗೂ ಅವರು ಇವರು ಅಭಿಮಾನಿಗಳು, ಅವರು ಇವರು ಹಾಕಿದ್ದು ದುಡ್ಡಲ್ಲೇ ಎಣ್ಣೆ ಹೊಡೆದೀನಿ. ನಾವು ಪ್ರತಿಯೊಬ್ಬರ ಹೆಸರು ಬರೆದಿಟ್ಟಿದ್ದೀನಿ, ಖಂಡಿತವಾಗ್ಲೂ ಅವ್ರ ಋಣ ತೀರಿಸ್ತೀನಿ. ಕೊನೆಗೂ ಆ ಥರ ಪರಿಸ್ಥಿತಿ ಬಂದ್ರೂ ಬಿಡೋಕ್ಕಾಗಲಿಲ್ಲ ನನಗೆ. ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ, ಆಗಲಿ ಯಾವತ್ತಿದ್ರೂ ಮನುಷ್ಯ ಸಾಯೋದಲ್ಲ, ಪ್ಯಾರಲೈಸ್ ಆದರೆ ಏನಾಗುತ್ತೆ, ಹಾಂ ಓಕೆ, ಎಲ್ಲ ಮಲ್ಕೊಂಡಿರ್ತೀನಿ, ಎಲ್ಲ ಒಂದು ಆಶ್ ನಮಗಂತೂ ಹಿಂದೆ ಮುಂದೆ ಯಾರೂ ಇಲ್ಲ, ಎಲ್ಲ ಮಲ್ಕೊಂಡಿರ್ತೀನಿ, ಯಾರೋ ಒಂದು ಫೋನ್ಪೇ ಗೀನ್ಪೇ ಮಾಡಿ ಅಂದರೆ ಮಾಡ್ತಾರೆ, ಆಶ್ರಮದವ್ರು ಕೊಡ್ತಾರೆ. ಆ ರೇಂಜ್ ಆ ಆ ಒಂದು ಲೆವೆಲ್ಗೆ ಹೋಗ್ಬಿಟ್ಟಿದ್ದೆ ನಾನು. ಈ ಕುಡಿತ ಇಷ್ಟೊಂದು ಕೆಟ್ಟದು, ಇಷ್ಟೊಂದು ಇದು ಜೀವನನ ಇಷ್ಟೊಂದು ಹಾಳು ಮಾಡುತ್ತೆ ಅಂತ ಗೊತ್ತಿಲ್ಲ. ನಾನು ಕುಡಿತದಲ್ಲಿದ್ದಾಗ ಕುಡಿತಾನೆ ಪ್ರಪಂಚ ಅಂದ್ಕೊಂಡಿದ್ದೆ ನಾನು ಎಲ್ಲ.